ಶಿವಮೊಗ್ಗದ ಕೃಷಿ ಉತ್ಪನ್ನ ಮಾರುಕಟ್ಟೆಯ ವಿನಾಯಕ ಗೆಳೆಯರ ಬಳಗದಿಂದ ಪ್ರತಿಷ್ಠಾಪಿಸಲಾಗಿರುವ ಗಣಪತಿ ತನ್ನ ವಿಭಿನ್ನತೆಯಿಂದ ಸಾರ್ವಜನಿಕರ ಗಮನ ಸೆಳೆಯುತ್ತಿದ್ದು, ಪ್ರಧಾನಿ ಮೋದಿ ಅವರ ಮಹತ್ವಾಕಾಂಕ್ಷೆಯ ಖೇಲೋ ಇಂಡಿಯಾ ಪ್ರಾಮುಖ್ಯತೆ ಕುರಿತು ಜನರಲ್ಲಿ ಅರಿವು ಮೂಡಿಸುವ ಪ್ರಯತ್ನ ಮಾಡಲಾಗಿದೆ. ಗಣಪತಿ ಮೂರ್ತಿ ಸುತ್ತಲೂ ಖೇಲೋ ಇಂಡಿಯಾ ಮೂಲಕ ಯಶಸ್ವಿಯಾದ ಕ್ರೀಡಾಪಟುಗಳ ಭಾವಚಿತ್ರ ಹಾಗೂ ಕೇರಂ, ಕ್ರಿಕೆಟ್, ಫುಟ್ಬಾಲ್ ಮತ್ತಿತರ ಕ್ರೀಡಾ ಸಾಮಗ್ರಿಗಳನ್ನು ಅಲಂಕಾರಿಕವಾಗಿ ಜೋಡಿಸಲಾಗಿದ್ದು ಜನರನ್ನು ಆಕರ್ಷಿಸುತ್ತಿದೆ. ದೂರದರ್ಶನದೊಂದಿಗೆ ಅಂಬಿಕಾ, ಖೇಲೋ ಇಂಡಿಯಾ ಕ್ರೀಡಾಪಟುಗಳ ಬಗ್ಗೆ ಮಕ್ಕಳಲ್ಲಿ ಹೆಚ್ಚಿನ ಆಸಕ್ತಿ ಉಂಟು ಮಾಡುವಲ್ಲಿ ಇದು ಸಹಕಾರಿಯಾಗಿದೆ ಎಂದು ಹೇಳಿದರು.
ಇದೆ, ನೋಡಕ್ ತುಂಬಾ ಆಕರ್ಷಣವಾಗಿದೆ, ಎಲ್ಲಾದ್ರೂ ಗಮನ ಸೆಳೆದಿದೆ. ಈ ತರ ಆಗ್ತಾನೆ ಪದೇ ಪದೇ ಮಾಡ್ತಾ ಇದ್ರೆ ನಮ್ಗೆಲ್ಲ ಒಂಥರ ಖುಷಿ ಆಗುತ್ತೆ, ನೋಡ್ಬೇಕು ಅಂತ ಅನ್ಸುತ್ತೆ.
ಸ್ಥಳೀಯ ನಿವಾಸಿ ಸತ್ಯನಾರಾಯಣ, ಇಲ್ಲಿಯವರೆಗೂ ಹೂವು ಹಣ್ಣಿನಲ್ಲಿ ಗಣಪತಿ ಅಲಂಕಾರ ಮಾಡುವುದನ್ನು ನೋಡಿದ್ದೇವೆ, ಆದರೆ ಇದೇ ಮೊದಲ ಬಾರಿಗೆ ಇಂತಹ ವಿನೂತನ ಪ್ರಯತ್ನ ನೋಡುತ್ತಿದ್ದೇವೆ. ದೇಶದ ಪ್ರಧಾನಿ ಮೋದಿ ಅವರ ಯೋಜನೆ ಸಫಲತೆ ಕಾಣುತ್ತಿದೆ ಎಂದು ಹೇಳಿದರು.
ಖೇಲೋ ಇಂಡಿಯಾ ಮೋದಿಯವ್ರದ್ದು ಇದು ಸಾರ್ಥಕ ಆಗ್ತಾ ಇದೆ.
ರಾಘವೇಂದ್ರ ಭದ್ರಾವತಿ, ಇಂತಹ ಗಣಪತಿ ಪ್ರತಿಷ್ಠಾಪನೆ ಮೂಲಕ ಪ್ರಧಾನಿ narendra modi ಅವರ ಕ್ರೀಡಾ ಪುನಶ್ಚೇತನ ಪರಿಕಲ್ಪನೆಯನ್ನು ಜನರಿಗೆ ಪರಿಚಯಿಸುವ ಪ್ರಯತ್ನ ನಡೆದಿದೆ ಎಂದು ಹೇಳಿದರು.
ಅತಿ ಆಕರ್ಷಣೀಯವಾಗಿ ಜನರನ್ನು ಆಕರ್ಷಿಸುತ್ತಾ ಇದೆ. ಇದು ಶಿವಮೊಗ್ಗದಲ್ಲಿ ಪ್ರಪ್ರಥಮವಾಗಿ ಹೆಮ್ಮೆಯ ಒಂದು ವಿನಾಯಕನ ಸಂಭ್ರಮ.
ಆಯೋಜಕ ಆದರ್ಶ್, 50,000ಕ್ಕೂ ಹೆಚ್ಚು ಕ್ರೀಡಾ ಸಲಕರಣೆ ಬಳಸಿ ಅಲಂಕರಿಸಲಾಗಿದ್ದು, ಇಂದಿನ ಮಕ್ಕಳಲ್ಲಿ ಕ್ರೀಡೆಯ ಮಹತ್ವವನ್ನು ಪರಿಚಯಿಸುತ್ತಿದ್ದೇವೆ ಎಂದು ಹೇಳಿದರು.
ಇರಲಿ ಅಂತೇಳಿ ಅವ್ರದ್ದೆಲ್ಲ ಫೋಟೋ ಹಾಕಿ ಖೇಲೋ ಇಂಡಿಯಾ ಕಾನ್ಸೆಪ್ಟಲ್ಲಿ ಮಕ್ಳುಗಳೆಲ್ಲ ಫೋನು ಇದನ್ನ ಬಿಟ್ಟು ಹೊರಗಡೆ ಈ ಥರ ಆಟಗಳು ಆಡಲಿ ಅಂತೇಳಿ, ಸ್ಪೋರ್ಟ್ಸಿಗೂ ಇಂಪಾರ್ಟೆನ್ಸ್ ಕೊಡಲಿ ಅಂತೇಳಿ ಖೇಲೋ ಇಂಡಿಯಾ ಕಾನ್ಸೆಪ್ಟಲ್ಲಿ ಈ ರೀತಿ ಒಂದು ಮಾಡಿದ್ದೀವಿ ಸರ್ ಡೆಕೋರೇಷನ್.